ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕರ್ನಾಟಕದಲ್ಲಿ RSS ನಿಷೇಧ ಅನ್ನೋದು ಈಗ ಸದ್ಯಕ್ಕೆ ಮತ್ತೊಂದು ಮಜಲನ್ನು ಪಡೆದುಕೊಳ್ತಾ ಇದೆ. ಸಂಘ ಪರಿವಾರದ ಪಿತ್ತ ನೆತ್ತಿಗೆ ಇರ್ತಾ ಇದ್ರೆ bjp ನಾಯಕರು congress ನಾಯಕರ ವಿರುದ್ಧ ಎಗರಾಡ್ತಾ ಇದ್ದಾರೆ. ತಮಿಳುನಾಡಿನ ರೀತಿಯಲ್ಲಿ ಕರ್ನಾಟಕದಲ್ಲೂ ಸರ್ಕಾರಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ RSS ಪಥಸಂಚಲನ ಮತ್ತು ಕಾರ್ಯಕ್ರಮಗಳಿಗೆ ಕಡಿವಾಣ ಹಾಕಬೇಕು ಅಂತ priyank kharge ಅವರು ಆಗ್ರಹವನ್ನ ಮಾಡಿದ್ರು. ಇದು bjp ಮತ್ತು congress ನಡುವೆ ದೊಡ್ಡ ಮಾತುಕತೆಯ ಸಮರಕ್ಕೆ ಕಾರಣ ಆಗ್ತಾ ಇದೆ. ಒಂದು ಕಡೆ congress RSS ವಿರುದ್ಧ ಅಭಿಯಾನವನ್ನ ಮಾಡೋಕೆ ಸಜ್ಜಾಗಿದ್ರೆ, ಇನ್ನೊಂದು ಕಡೆ ಈಗ ಐ ಲವ್ RSS ಅನ್ನೋ ಘೋಷಣೆಗಳು ಶುರುವಾಗಿವೆ. ಇದರ ನಡುವೆ congress ಪಕ್ಷ ರಾಜ್ಯದಲ್ಲಿ RSS ಅನ್ನು ನಿಷೇಧ ಮಾಡೋಕೆ ಹೋಗ್ತಾ ಇರೋದು ಯಾಕೆ ಅನ್ನೋ ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. ಅದಕ್ಕೆ ಅಸಲಿ ಕಾರಣಗಳು ಈಗಾಗಲೇ ರಿವೀಲ್ ಆಗ್ತಾ ಇವೆ. ಜೊತೆಗೆ RSS ಮುಖ್ಯಸ್ಥ mohan bhagwat ಬೆಂಗಳೂರಲ್ಲೇ ವಾಸ್ತವ್ಯ ಹೂಡಿರೋದು ಅನುಮಾನಗಳನ್ನ ಉಂಟು ಮಾಡ್ತಾ ಇದೆ. ಹಾಗಾದ್ರೆ ನಿಜವಾಗ್ಲೂ Siddaramaiah ಸರ್ಕಾರ RSS ನಿಷೇಧವನ್ನ ಮಾಡುತ್ತಾ? ಹಿರಿಕರ್ಗೆ ಪುತ್ರ ಮರಿಕರ್ಗೆ RSS ನಿಷೇಧವನ್ನ ಮಾಡಿ ಅನ್ನೋ ಪತ್ರವನ್ನ ಬರೆದಿದ್ದಾದ್ರೂ ಯಾಕೆ? ಐ ಲವ್ RSS ಅಭಿಯಾನ congress ಸರ್ಕಾರವನ್ನ ನಡುಗಿಸ್ತಾ ಇದೆಯಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟವನ್ನು ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶಗಳನ್ನು ಹುಡುಕ್ತಾ ಇದ್ದೀರಾ? ಯೂಟ್ಯೂಬ್ನಲ್ಲಿ ಹಣವನ್ನು ಗಳಿಸೋ ಗುಟ್ಟುಗಳನ್ನು ಕಲಿಯಿರಿ ಮತ್ತು ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್, 3 ದಿನಗಳ ಆಫ್ಲೈನ್ ಕೋರ್ಸ್ ಮತ್ತು 5 ದಿನಗಳ ಆನ್ಲೈನ್ ಕೋರ್ಸ್ ಹಾಗೂ 45 ದಿನಗಳ ಕಾಲ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗುತ್ತೆ. ದಿನಾಂಕ 17, 18, 19. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ 9945476924. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, 9945476924. ಗೆಳೆಯರೇ, ಉತ್ತರ ಪ್ರದೇಶದಲ್ಲಿ ಬೆಂಕಿಯನ್ನು ಹಚ್ಚಿದ್ದ ಐ ಲವ್ ಮೊಹಮ್ಮದ್ ರೀತಿಯಲ್ಲೇ ಕರ್ನಾಟಕದಲ್ಲಿ ಐ ಲವ್ RSS ಮತ್ತೊಂದು ಸಂಘರ್ಷಕ್ಕೆ ಎಡೆಮಾಡಿಕೊಡೋ ಲಕ್ಷಣಗಳು ಕಾಣಿಸ್ತಾ ಇವೆ. RSS ಅನ್ನು ನಿಷೇಧ ಮಾಡಬೇಕು ಅನ್ನೋ ಪತ್ರವನ್ನು priyank kharge CM Siddaramaiah ಅವರಿಗೆ ಬರೆದಿದ್ರು. ಅದಕ್ಕೆ ಅವರು ಕೊಟ್ಟ ಕಾರಣ ಅಂದರೆ, ಕೋಲುಗಳನ್ನು ಹಿಡ್ಕೊಂಡು ರಸ್ತೆಯಲ್ಲಿ ಅಡ್ಡಾಡ್ತಾರೆ, ಅಂದರೆ ಪಥಸಂಚಲನ ಮಾಡುವಾಗ ಯಾವುದೇ ಅನುಮತಿಯನ್ನು ಪಡೆಯಲ್ಲ, ಇದನ್ನೆಲ್ಲ ನೋಡೋ ಮಕ್ಕಳ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ, ಇದು ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇದೆ ಅಂತ ಅಲ್ಲಿ priyank kharge ಅವರ RSS ನಿಷೇಧ ಮಾಡಬೇಕು ಅನ್ನೋ ನಿಲುವಿಗೆ ಈಗ ಐ ಲವ್ RSS ಮೂಲಕವಾಗಿ ತಿರುಗೇಟನ್ನು ನೀಡ್ತಾ ಇದ್ದಾರೆ. ಇದನ್ನು ನೋಡ್ತಾ ಇದ್ರೆ ಉತ್ತರ ಪ್ರದೇಶದಲ್ಲಿ ನಡೆದಿದ್ದ ಐ ಲವ್ ಮೊಹಮ್ಮದ್ ರೀತಿಯಲ್ಲಿ ಐ ಲವ್ RSS ದೊಡ್ಡದಾದ ಸಂಘರ್ಷ ಆಗುತ್ತಾ ಅನ್ನೋ ಬಹಳಷ್ಟು ಚರ್ಚೆಗಳು ನಡೀತಾ ಇವೆ. ಆದರೆ ಇದಕ್ಕೆಲ್ಲ ಬೆಂಕಿಯನ್ನ ಹೊತ್ತಿಸಿದ್ದ ಹಿರಿಕರ್ಗೆ ಪುತ್ರ ಮರಿಕರ್ಗೆ ಬರೆದಿದ್ದ ಒಂದು ಪತ್ರ, ತಮಿಳುನಾಡು ಸರ್ಕಾರ ಮಾಡಿರೋ ಹಾಗೆ ರಾಜ್ಯದ ಸರ್ಕಾರಿ ಹಾಗೆಯೇ ಸಾರ್ವಜನಿಕ ಸ್ಥಳಗಳಲ್ಲಿ RSSನ ಶಾಖೆಗಳು ಬಹಿರಂಗ ಕಾರ್ಯಕ್ರಮ ಮತ್ತು ಪಥಸಂಚಲನಗಳನ್ನು ನಿರ್ಬಂಧಿಸಬೇಕು ಅನ್ನೋದನ್ನು ಹೇಳಿದ್ರು. ಈ ಪತ್ರಕ್ಕೆ ತಕ್ಷಣ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದ Siddaramaiah ಇದನ್ನು ಪರಿಶೀಲನೆ ಮಾಡಿ ಕ್ರಮವನ್ನು ತೆಗೆದುಕೊಳ್ಳೋಕೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಸೂಚನೆಯನ್ನು ನೀಡಿದ್ರು. ಸರ್ಕಾರದ ಇಂತಹ ನಡೆ ರಾಜ್ಯ ರಾಜಕೀಯದಲ್ಲಿ ಬೆಂಕಿಯನ್ನು ಹಚ್ಚೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇವೆ. ರಾಜ್ಯ ಸರ್ಕಾರ ಇದನ್ನು ಮಾಡೋಕೆ ಮುಖ್ಯವಾದ ಕಾರಣ ಅಂದರೆ ಉತ್ತರ ಭಾರತದ ಹಾಗೆ ಕರ್ನಾಟಕದಲ್ಲೂ RSS ಅಲೆ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಅದನ್ನು ತಡೆಯೋಕೆ congress ಸರ್ಕಾರ ನಿರ್ಬಂಧವನ್ನು ಮಾಡೋ ಅಸ್ತ್ರವನ್ನು ಪ್ರಯೋಗ ಮಾಡೋಕೆ ಚಿಂತನೆಯನ್ನ ಮಾಡ್ತಾ ಇದೆ ಅನ್ನೋದು ಸದ್ಯಕ್ಕೆ ಕಣ್ಣಿಗೆ ಕಾಣಿಸ್ತಾ ಇದೆ. ಆದರೆ ಅದು ಅಷ್ಟೊಂದು ಸುಲಭನ ಅಂದರೆ ಖಂಡಿತ ಇಲ್ಲ. ಯಾಕಂದ್ರೆ RSS ಅನ್ನೋದು ಸಾಮಾನ್ಯ ಸಂಘಟನೆ ಅಲ್ಲ. ಸುಮಾರು 100 ವರ್ಷಗಳ ಶ್ರಮವನ್ನು ಹಾಕಿ ಬಹಳಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬರ್ತಾ ಇರೋ ಒಂದು ಸಂಘಟನೆ. ಅದರಲ್ಲೂ ಇದನ್ನು ನಿಷೇಧ ಮಾಡಬೇಕು ಅಂತ ಕೇಳಿರೋದು ಸಚಿವ priyank kharge. ಇಲ್ಲಿ ಸ್ವಂತ ಹೆಸರನ್ನೇ ಹೊಂದಿರದ ಮರಿಖರ್ಗೆ ಸೋನಿಯಾ ಗಾಂಧಿಯ ಪುತ್ರಿಯ ಹೆಸರನ್ನ ಅವರ ತಂದೆ ಹಿರಿಖರ್ಗೆ ಇಟ್ಟಿದ್ದಾರೆ. ಆದ್ರಿಂದಲೇ ಮಂತ್ರಿ ಕೂಡ ಈಗ ಆಗಿದ್ದಾರೆ. ಒಂಥರ ಹೆಸರಲ್ಲೂ ಯಾರಿಗೋ ಗುಲಾಮಗಿರಿ ಮಾಡೋರು ಹಿಂಗೆಲ್ಲ ಮಾತಾಡ್ತಾ ಇದ್ರೆ ಏನು ಮಾಡೋದು ಹೇಳಿಪ್ಪ. ಇನ್ನು ಆ ಪ್ರಿಯಾಂಕ್ ಅನ್ನೋದ್ರ ಮುಂದೆ ಖರ್ಗೆ ಅನ್ನೋದು ಅವರ ತಂದೆಯ ಹೆಸರಲ್ಲಿ ಇರೋದು, ಅಲ್ಲಿಗೆ ಹೆಸರಲ್ಲೇ ಅವರ ಸ್ವಂತಿಕೆ ಇಲ್ಲ. ಇಲ್ಲಿ ಖರ್ಗೆ ಅನ್ನೋದನ್ನು ತೆಗೆದು ಹಾಕಿದ್ರೆ ಅದೇ congress ಪಕ್ಷ ಒಂದು ಗ್ರಾಮ ಪಂಚಾಯಿತಿ ಚುನಾವಣೆಗೂ ಟಿಕೆಟನ್ನು ಇವರಿಗೆ ಕೊಡಲ್ಲ, ಅದರಲ್ಲೂ ಇವರು ಗೆಲ್ಲೋದೂ ಇಲ್ಲ. ಅಂಥದ್ರಲ್ಲಿ ಅವರಿಗೆ RSS ನಿಷೇಧ ಮಾಡಬೇಕು ಅನ್ನೋದನ್ನು ಸ್ವಂತ ಬುದ್ಧಿವಂತಿಕೆಯಿಂದ ಹೇಳಿದ್ದಾರೆ ಅಂದರೆ ಯಾವನಾದರೂ ನಂಬೋ ಮಾತೇನ್ರಿ? ಹಾಳಾಗಿ ಹೋಗ್ಲಿ, ಬುದ್ಧಿ ಜಾಸ್ತಿ ಇದೆ, ಹಾಗಾಗಿ ಏನೋ ಯೋಚನೆ ಮಾಡಿಬಿಟ್ಟಿದ್ದಾರೆ ಅಂದುಕೊಳ್ಳೋಣ ಅಂದರೆ ನಿಷೇಧವನ್ನು ಮಾಡಿ ಅಂತ ಹೇಳೋದಕ್ಕಾದರೂ ಧೈರ್ಯ ಬೇಕಲ್ವೇ? ಯಾಕಂದರೆ ಅವರ ಕುಟುಂಬವನ್ನು ಸುಟ್ಟು ಹಾಕಿದ್ದು ಯಾರು ಅನ್ನೋದನ್ನೇ ಹೇಳೋಕೆ ಧೈರ್ಯ ಇಲ್ಲದವರು ಇಲ್ಲಿ ತಪ್ಪನ್ನೇ ಮಾಡದೆ RSS ಅನ್ನ ಬ್ಯಾನ್ ಮಾಡಿ ಅಂತ ಪತ್ರವನ್ನು ಬರೀತಾರೆ ಅಂದರೆ ಅದು ಆಗೋ ಕೆಲಸನ? ಇರಲಿ ಬಿಡಿ. ಪತ್ರವನ್ನು ಬರೆದ ಮೇಲೆ ಒಂದಷ್ಟು ಬೇರೆ ಬೇರೆ ಮಾತುಗಳನ್ನು ಈಗ priyank kharge ಮಾತಾಡ್ತಾ ಇದ್ದಾರೆ. ನಾನು ಏನೋ ಹೇಳಿದ್ದೆ, ಎಲ್ಲರೂ ಇನ್ನೇನೋ ಅರ್ಥ ಮಾಡ್ಕೊಂಡಿದ್ದಾರೆ, ನಾನು ಪತ್ರದಲ್ಲಿ ಬರೆದಿದ್ದೆ ಏನೋ, ಎಲ್ಲರೂ ಏನೋ ಮಾತಾಡ್ತಾ ಇದ್ದಾರೆ ಅಂತ. ಅಷ್ಟು ಸಾಕಾಗಲ್ಲ ಅಂತ ಇದ್ದಕ್ಕಿದ್ದ ಹಾಗೆ ನನಗೆ ಬೆದರಿಕೆ ಕರೆಗಳು ಬರ್ತಾ ಇವೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಲ್ಲ ರೀ, ಯಾರಾದರೂ ಧೈರ್ಯ ಇರೋರಿಗೆ ಬೆದರಿಕೆ ಹಾಕೋದನ್ನು ನೋಡಿರ್ತೀವಿ. ಅದೇ ಯಾರಿಗೋ ಭಯವನ್ನು ಪಡ್ತಾ ತಮ್ಮ ಕುಟುಂಬವನ್ನು ಸುಟ್ಟು ಹಾಕಿದ ಸತ್ಯ ಹೇಳೋಕೆ ಭಯವನ್ನು ಪಡೋ ಖರ್ಗೆ ಕುಟುಂಬಕ್ಕೆ ಬೆದರಿಕೆ ಕರೆ ಬರುತ್ತೆ ಅಂದರೆ ಇದಕ್ಕಿಂತ ಕಾಮಿಡಿ ಇನ್ನೇನಾದರೂ ಇರುತ್ತಾ? ಅಂಥವರಿಗೆ ಬೆದರಿಕೆಯನ್ನು ಹಾಕ್ತಾರೆ ಅಂದರೆ ಅವರು ಇನ್ನೆಂಥ ಕೈಲಾಗದವರು? ಯೋಚನೆಯನ್ನು ಮಾಡಿ. ನಮ್ಮ ರಾಜ್ಯದಲ್ಲಿ ಇದನ್ನು ಅದೆಷ್ಟು ಜನ ನಂಬ್ತಾರೆ ಹೇಳ್ರಿ. ಇದೆಲ್ಲ ಒಂದು ಕಡೆಯಿಂದ ನಾಟಕಗಳ ಹಾಗೆ ಕಾಣಿಸ್ತಾ ಇದ್ರೆ, ಇನ್ನೊಂದು ಕಡೆ ಈಗ ಐ ಲವ್ RSS ಅನ್ನೋ ಪೋಸ್ಟ್ಗಳು ರಾರಾಜಿಸೋಕೆ ಶುರುವಾಗಿವೆ.
ಅದರಲ್ಲೂ ಅದೇ ಖರ್ಗೆ ಕುಟುಂಬದ ಕಲಬುರಗಿಯಲ್ಲೇ ಐ ಲವ್ RSS ಅನ್ನೋ ಪೋಸ್ಟರ್ಗಳನ್ನು ಹಿಡಿದು ಅಭಿಯಾನ ಆರಂಭ ಮಾಡಿದ್ದಾಯಿತು. ಈಗ ಅದು ಮಂಡ್ಯ ಸೇರಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೂ ವ್ಯಾಪಕವಾಗಿ ಹಬ್ಬಿದೆ. ಇದು ಈಗ congress ಪಕ್ಷಕ್ಕೆ ಇರಲಾರದೆ ಇರುವೆ ಬಿಟ್ಕೊಂಡ ಹಾಗೆ ಆಗ್ತಾ ಇದೆ. ಇರುವೆ ಗೂಡಿಗೆ ಕೈ ಹಾಕೋಕೆ ಹೋಗಿ ಹಾವಿಂದ ಕಚ್ಚಿಸಿಕೊಳ್ಳೋ ಪರಿಸ್ಥಿತಿಗೆ congress ಬಂದಿದೆ. ಇದೇ ಪ್ರಸ್ತಾವನೆಗೆ ನಮ್ಮ ರಾಜ್ಯದ ಹುಲಿಗಳ ಹಾಗೆ ಕಾಣಿಸಿಕೊಳ್ಳೋ ಬೆಕ್ಕುಗಳು ಅಂದರೆ bjp ನಾಯಕರು ಈಗ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಕೇಸರಿ ಪಡೆಯ ದೊಡ್ಡ ದಂಡು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದು ಪ್ರತಿಭಟನೆಯನ್ನು ನಡೆಸ್ತಾ ಇದೆ. ಆದರೆ ಆಡಳಿತ ಪಕ್ಷದ ಸಚಿವರು ಮತ್ತು ಸಂಸದರು ಮಾತ್ರ priyank kharge ಹೇಳಿರೋದೇ ಸರಿ, priyank kharge ಕೊಟ್ಟಿರೋದೆಲ್ಲ ಮನವಿ ಮಾಡಿಕೊಂಡಿರೋದು ಸರಿ ಇದೆ, ಅವರು ಪತ್ರವನ್ನು ಬರೆದಿರೋದು ಸರಿ ಇದೆ, RSS ban ಮಾಡಲೇಬೇಕು ಅಂತ ಅವರನ್ನೇ ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ. ಇಲ್ಲಿ RSS ನಿರ್ಬಂಧದ ಅಸಲಿ ಕಾರಣಗಳನ್ನು ಹುಡುಕ್ತಾ ಹೋದರೆ congress ನ ಬಹಳಷ್ಟು ನಾಯಕರು ಮತ್ತು ಕಾರ್ಯಕರ್ತರು RSS ಆಯೋಜನೆ ಮಾಡಿದ್ದ ವಿಜಯದಶಮಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಅನ್ನೋ ಮಾಹಿತಿ ಪಕ್ಷದ ಹೈಕಮಾಂಡ್ಗೆ ಹೋಗಿದೆ. ಇದೇ ಕಾರಣಕ್ಕೆ ಪಕ್ಷದ ನಾಯಕರಿಗೆ ಪಕ್ಷದ ಸಿದ್ಧಾಂತವನ್ನು ಮರೆತಿದ್ದಾರೆ ಅನ್ನೋ ಎಚ್ಚರಿಕೆಯನ್ನು congress ನಾಯಕರಿಗೆ ಕೊಡೋದಕ್ಕೆ, ಅವರನ್ನು ಭದ್ರಪಡಿಸೋ ಸಲುವಾಗಿ ಇಂತಹ ಕ್ರಮವನ್ನು RSS ಮೇಲೆ ಜರುಗಿಸೋಕೆ ನಿಂತರೆ ಒಂದಷ್ಟು ಭಯ ಭಕ್ತಿ congress ನಾಯಕರಿಗೆ ಇರುತ್ತೆ ಅನ್ನೋದು ಆ congress ಇನ ಯೋಚನೆ. ಜೊತೆಗೆ congress ಪಕ್ಷದ ವೋಟ್ ಬ್ಯಾಂಕ್ ಕೂಡ congress ಸುಳ್ಳುಗಳನ್ನು ನಂಬೋಕೆ ರೆಡಿ ಇಲ್ಲ. ಅದರ ಜೊತೆಗೆ Siddaramaiah ಅವರ ಅಹಿಂದ ಅನ್ನೋದು ಕೂಡ ಸರಿಯಾಗಿ ಇತ್ತೀಚೆಗೆ ಕೆಲಸವನ್ನು ಮಾಡ್ತಾ ಇಲ್ಲ. ಅದೇ ಆತಂಕದಿಂದ ಜಾತ್ಯತೀತ ಅನ್ನೋ ಹೆಸರಲ್ಲಿ ತಮ್ಮ ಪಕ್ಷದ ಬೇರುಗಳನ್ನಾದರೂ ಗಟ್ಟಿ ಮಾಡಿಕೊಳ್ಳೋಕೆ ಯತ್ನವನ್ನು ಮಾಡ್ತಾ ಇದೆ. ಅದಕ್ಕೆ ಇಂತಹ ತಂತ್ರವನ್ನು ಮಾಡ್ತಾ ಇದೆ. ಇದಕ್ಕೆಲ್ಲ ಬೇರೆ ಅಸ್ತ್ರಗಳು ಸಿಗದೇ ಇದ್ದಾಗ RSS ನಿರ್ಬಂಧವನ್ನು ಮಾಡೋಕ್ಕೆ ಕೈ ಹಾಕ್ತಾ ಇದೆ congress. ಹಾಗಂತ ಕೈ ಹಾಕಿದರೆ ಸಾಕಾಗತ್ತಾ? ಸಾಕಾಗಲ್ವೇ? ಈಗ priyank kharge ಅವರು ಹೇಳಿದ್ದನ್ನು ಮಾಡಬೇಕು ಅಂದರೆ ಜನರ ಒಪ್ಪಿಗೆ ಬೇಕಾಗತ್ತೆ. ಅದಕ್ಕಾಗಿ congress ಜನರ ಸಹಿಯನ್ನು ಸಂಗ್ರಹ ಮಾಡೋಕೆ, ರಾಜ್ಯಾದ್ಯಂತ RSS ನಿಷೇಧಿಸೋ ಒತ್ತಾಯ ಮಾಡೋಕೆ, ಬೀದಿಗಿಳಿದು ಪ್ರತಿಭಟನೆಯನ್ನು ಮಾಡೋಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಅವರದ್ದೇ ಸರ್ಕಾರ ಇದೆ, ಅವರೇ ಪ್ರತಿಭಟನೆ ಮಾಡಿಕೊಳ್ತಾರೆ. ಯಾವ ಕರ್ಮನ್ರಿ ಇದು? ಅದರಲ್ಲೂ ಸಂವಿಧಾನ ವಿರೋಧಿ ಮತ್ತು ಜನ ವಿರೋಧಿ RSSಗೆ ಅಂಕುಶವನ್ನು ಹಾಕಬೇಕು ಅಂತ congress ತನ್ನದೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕೊಂಡಿದೆ. ಪಾಪ ಈ ಕಾಂಗ್ರೆಸ್ಸಿಗರಿಗೆ ಸಂವಿಧಾನ ಯಾವುದು ಅನ್ನೋದೇ ಮೊದಲು ಗೊತ್ತಿಲ್ಲ. ಅಲ್ಲಿ rahul gandhi ಹೇಳಿದ್ದೇ ಸಂವಿಧಾನ, ಅಂಥದ್ರಲ್ಲಿ ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ಇದು ನಮ್ಮ ರಾಜ್ಯದ ಕರ್ಮ ಅಲ್ವೇನ್ರಿ? ಇನ್ನು RSS ಅನ್ನೋದು ಕೇವಲ ಒಂದು ಸಂಸ್ಥೆ ಅಷ್ಟೇ. ಐ ಲವ್ RSS ಅನ್ನೋರೆಲ್ಲ ದೇಶದ್ರೋಹಿಗಳು ಅಂತ ಮರಿಖರ್ಗೆ ಹೇಳ್ತಾ ಇದ್ದಾರೆ. ಆದರೂ ಮರಿಖರ್ಗೆ ಅವರಿಗೆ ಐ ಲವ್ ಮೊಹಮ್ಮದ್ ಅನ್ನೋ ಹೆಸರಲ್ಲಿ ಬೆಂಕಿ ಹಚ್ಚೋರು ಅಲ್ಲಾಹುವಿನ ಹೆಸರಲ್ಲಿ ಬಡವರ ಆಸ್ತಿಯನ್ನು ಕೊಳ್ಳೆ ಹೊಡೆಯೋರು, ಪಾಕಿಸ್ತಾನ ಪರ ಘೋಷಣೆ ಕೂಗೋರು ದೇಶ ಪ್ರೇಮಿಗಳ ಹಾಗೆ ಕಾಣಿಸ್ತಾರೆ ಅನಿಸುತ್ತೆ. ಇರಲಿ ಬಿಡಿ, ಅವರವರ ಆವಕ್ಕೆ ಅವರವರ ಭಾವಕ್ಕೆ ನಾನೇನು ಮಾಡಲಯ್ಯ ಕೂಡಲ ಸಂಗಮ ದೇವ ಅನ್ನೋ ಹಾಗೆ ಅವರ ಚಿಂತನೆಗಳನ್ನು ತಗೊಂಡು ನಾವೇನು ಮಾಡೋಕೆ ಆಗತ್ತೆ. ಅದರಲ್ಲೂ ಅದ್ಯಾರೋ ಈ priyank kharge ಅವರಿಗೆ ಇಂಟರ್ನ್ಯಾಷನಲ್ ಕಾಲ್ ಮಾಡಿ ಬೆದರಿಕೆಯನ್ನು ಹಾಕಿದ್ದಾರಂತೆ. ಅಯ್ಯೋ ಕರ್ಮವೇ, ನಮ್ಮ ರಾಜ್ಯದಲ್ಲಿ ಅದೆಷ್ಟೋ ಜನರಿಗೆ ಈ priyank kharge ಯಾರು ಅನ್ನೋದೇ ಗೊತ್ತಿಲ್ಲ. ಅಂಥದ್ರಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ಲಿಂದ ಕಾಲ್ ಬರ್ತಾ ಇದೆ ಅಂದರೆ ಏನಂತ ಮಾತಾಡೋದು? ಬಿಡಿಪ್ಪ, ಇಂಟರ್ನ್ಯಾಷನಲ್ ಕಾಲ್ ಬರೋರ ಬಗ್ಗೆ ನಾವ್ಯಾಕೆ ಮಾತಾಡಬೇಕು? ಆದರೂ ಇಂಟರ್ನ್ಯಾಷನಲ್ ಕರೆ ಬರ್ತಾ ಇದೆ ಅನ್ನೋದೇ ನಿಜ ಆದರೆ ಯಾಕೋ ಇವರ ಬಾಂಧವರೇ ಯಾರೋ ಮಾಡಿರಬೇಕು ಅನ್ನಿಸ್ತಾ ಇದೆ. ಅದನ್ನು RSS ಅವರು ಇಲ್ಲಿಂದ ವಿದೇಶಕ್ಕೆ ಹೋಗಿ ಕರೆಯನ್ನು ಮಾಡ್ತಾ ಇದ್ದಾರೆ ಅನ್ನೋ ಕಥೆಯನ್ನು ಕಟ್ಟೋಕೆ priyank kharge ಶುರು ಮಾಡಿಕೊಂಡಿದ್ದಾರೆ ಅನ್ನಿಸುತ್ತೆ. ಇನ್ನು ಇಷ್ಟೆಲ್ಲ ಆಗ್ತಾ ಇದ್ರೆ RSSನ ರಾಷ್ಟ್ರೀಯ ಅಧ್ಯಕ್ಷರಾದ mohan bhagwat ಅವರು ಬೆಂಗಳೂರಲ್ಲಿ ಪೂರ್ವ ನಿಯೋಜಿತ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾನೇ ಇದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರ ತೆಗೆದುಕೊಳ್ಳೋಕೆ ಹೊರಟಿರೋ ನಿರ್ಧಾರದಿಂದ RSS ನಾಯಕರು ತಲೆಯನ್ನು ಕೆಡಿಸಿಕೊಂಡಿಲ್ಲ. ಅದರ ಬದಲಾಗಿ ನಮ್ಮ ರಾಜ್ಯದ ಬೆಕ್ಕುಗಳು ಅಂದರೆ bjp ನಾಯಕರೇ ಹೆಚ್ಚು ತಲೆಯನ್ನು ಕೆಡಿಸಿಕೊಂಡಿವೆ ಅನ್ನೋದನ್ನು RSSನ ಕೆಲ ನಾಯಕರೇ ಹೇಳ್ತಾ ಇದ್ದಾರೆ. ಈ ವಿವಾದ ಯಾಕೋ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ ಅನ್ನೋದು ಗೊತ್ತಾದ ತಕ್ಷಣ ನಮ್ಮ CM Kiladi Siddaramaiah ಅವರು ಮೌನ ಆಗಿಬಿಟ್ಟಿದ್ದಾರೆ. ಜೊತೆಗೆ ಮಾಧ್ಯಮದವರು ಏನು ಸರ್ RSS ban ಮಾಡ್ತೀರಂತೆ ಅಂದರೆ ಅದಕ್ಕೂ ಯಾಕೋ ಉತ್ತರವನ್ನು ಕೊಡಲೇ ಇಲ್ಲ. ಹಾಳಾಗಿ ಹೋಗಲಿ, ಅದಕ್ಕೆ ಉತ್ತರವನ್ನು ಕೊಡ್ತಾ ಇಲ್ಲ. priyank kharge ಅವರಿಗೆ ಬೆದರಿಕೆ ಕರೆ ಬಂದಿದ್ಯಂತೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್ ಅಂದರೆ, ಹೌದಾ, ಅದರ ಬಗ್ಗೆ ನನಗೆ ಗೊತ್ತೇ ಇಲ್ಲ, ಅವರನ್ನೇ ಕೇಳಿ ಆಮೇಲೆ ಹೇಳ್ತೀನಿ ಅಂದರು. ಅಲ್ಲಿಗೆ priyank khargeಗೆ ಬೆದರಿಕೆ ಕರೆ ಬಂದಿದ್ರು, ಅದನ್ನು CM ಅವರಿಗೆ ಹೇಳಿಲ್ಲ ಅಂದರೆ ಮರಿಖರ್ಗೆ ಅದೆಂಥ ಗಂಡುಗಲಿ ಅನ್ನೋದನ್ನು ಕರ್ನಾಟಕದ ಜನರು ಇವತ್ತಾದರೂ ಅರ್ಥವನ್ನು ಮಾಡಿಕೊಳ್ಳೇಬೇಕಪ್ಪ, ಮಾಡಿಕೊಳ್ಳಿ. ಮೊದಲು ರೊಚ್ಚಿಗೆದ್ದು RSS ಅನ್ನು ನಿಷೇಧವನ್ನೇ ಮಾಡ್ತೀನಿ ಅಂತ ಓಡೋಡಿ ಹೋಗಿದ್ದ Siddaramaiah ಇದ್ದಕ್ಕಿದ್ದ ಹಾಗೆ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಇದು ಒಂದಷ್ಟು ಚರ್ಚೆಗಳನ್ನು ಹುಟ್ಟು ಹಾಕ್ತಾ ಇದೆ. ಕರ್ನಾಟಕದಲ್ಲೂ ಐ ಲವ್ RSS ಅಭಿಯಾನ ಶುರುವಾದ ನಂತರ CM Siddaramaiah ಅವರು ಹೆದರಿದ ಹಾಗೆ ಕಾಣಿಸ್ತಾ ಇದೆ. ಅದೇನೇ ಆದರೂ RSS ನಿರ್ಬಂಧದ ವಿಚಾರ ಕರ್ನಾಟಕದಲ್ಲಿ ರಾಜಕೀಯಕ್ಕೆ ಮಾತ್ರ ಸೀಮಿತ ಆಗಿರುತ್ತೆ ಅಷ್ಟೇ. ಮುಂದೆ ಅದೇನು ಮಾಡ್ತಾರೆ, ಅದೇನು ದಬಾಕ್ತಾರೆ, ಅದಕ್ಕೆ RSS ಯಾವ ರೀತಿಯಾಗಿ ಉತ್ತರವನ್ನು ಕೊಡುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಆದರೂ ಇದೆಲ್ಲ ಕೇವಲ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡೋಕೆ ಆಗದ Siddaramaiah ಸರ್ಕಾರದ ಮತ್ತೊಂದು ನಾಟಕ ಅನ್ನೋದು ಮಾತ್ರ ಕಣ್ಣಿಗೆ ಕಾಣಿಸ್ತಾ ಇದೆ, ಅದು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಇದು ಗೆಳೆಯರೇ, RSS ban ಮಾಡ್ತೀವಿ ಅಂತ ರೊಚ್ಚಿಗೆದ್ದವರು ಐ ಲವ್ RSS ಅಭಿಯಾನ ಶುರುವಾದ ತಕ್ಷಣ ಮೆತ್ತಗಾಗಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.